ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಒಳ ಮೀಸಲಾತಿ ಜಾರಿಗಾಗಿ ಪರಿಶಿಷ್ಟ ಜಾತಿಗಳಲ್ಲಿನ ಮೂಲ ಜಾತಿಗಳ ಸಮೀಕ್ಷೆಗಾಗಿ ಅಧಿಕಾರಿಗಳು ಮತ್ತು ಶಿಕ್ಷಕರು ಮನೆ ಮನೆಗೆ ಭೇಟಿ ನೀಡಿದಾಗ ಪ್ರತಿಯೊಬ್ಬರು ಹಿಂಜರಿಕೆ ಪಡೆದೇ ಒಳ ಮೀಸಲಾತಿ ಜಾತಿ ಗಣತಿಯಲ್ಲಿ ನಿಮ್ಮ ಮೂಲ ಜಾತಿಯನ್ನು ತಪ್ಪದೆ ನಮೂದಿಸಿ ಜೊತೆಗೆ ಸ್ಥಳೀಯ ಮುಖಂಡರು ತಮ್ಮ ತಮ್ಮ ಗ್ರಾಮಗಳಲ್ಲಿರುವ ಜನರಿಗೆ ಒಳ ಮೀಸಲಾತಿ ಜಾತಿ ಗಣತಿಯ ಬಗ್ಗೆ ಸರಿಯಾದ ಮಾಹಿತಿ ನೀಡಿ ಜನರನ್ನು ಜಾಗೃತಗೊಳಿಸಿ ಒಳ ಮೀಸಲಾತಿ ಜಾತಿ ಗಣತಿಯಲ್ಲಿ ಅವರ ಮೂಲ ಜಾತಿಯನ್ನು ತಪ್ಪದೆ ನಮೂದಿಸುವಂತೆ ಪ್ರೇರೇಪಣೆ ನೀಡಬೇಕು ಎಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆ ಹೋರಾಟ ಸಮಿತಿ ಅಧ್ಯಕ್ಷರಾದ ಗೌತಮ್ ವೆಂಕಿರವರು ಮತ್ತು ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಇನ್ನು ಸುದ್ದಿಗೋಷ್ಠಿಯಲ್ಲಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯ ತಿರುಪಾಳ್ಯ ಮುನಿರಾಜು ಅರೆಹಳ್ಳಿ ಅಶ್ವಥ್ ಆದೂರು ರಾಮಯ್ಯ ಕ್ರಾಂತಿ ಗೋವಿಂದ್ ಪ್ರವೀಣ್ ಮಹೇಶ್ ಸಿ ಕೇಶವ ಚಿನ್ನಪ್ಪ ಹೊಂಪಲಘಟ್ಟ ಶ್ರೀನಿವಾಸ್ ಸೈನಾ ಬಾನು ಸಕಲವಾರ ನಾರಾಯಣ್ ಮತ್ತಿತರು ಹಾಜರಿದ್ದರು ಸಂಘಟನೆಗಳ ಹೋರಾಟ ಸಮಿತಿಯ ಎಲ್ಲ ನನ್ನ ನೆಚ್ಚಿನ ನಾಯಕರೇ ಹಾಗೂ ಮಾಧ್ಯಮ ಮಿತ್ರರೆ ಏನಿವತ್ತು ನಾವು ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆಯೋ ವಿಚಾರ ಏನಂದರೆ ಈ ರಾಜ್ಯದಲ್ಲಿ ಜಾತಿ ಗಣಿತಿಯ ಒಂದು ನಡೀತಿದ್ದು ಐದನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ ಈ ರಾಜ್ಯದಲ್ಲಿ ಹಂಗಾಗಿ ಯಾವ ಜಾತಿಯವರು ಯಾವ ಎಷ್ಟು ಜನ ಇದ್ದಾರೆ ಅಂತ ಜಸ್ಟಿಸ್ ನಾಗಮೋಹನ್ ದಾಸ್ ರವರ ನೇತೃತ್ವದಲ್ಲಿ ಜಾತಿ ಗಣಿತಿಯೂ ಆರಂಭವಾಗಿದೆ ಹಂಗಾಗಿ ಎಲ್ಲ ನನ್ನ ನೆಚ್ಚಿನ ಎಲ್ಲ ದಲಿತ ಜನದಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ ನಿಮ್ಮ ಜಾತಿ ಯಾವುದೇ ಆಗಿರಲಿ ಎಸ್ ಸಿ ಆಗಿರಲಿ ಏನಾಗಿರಲಿ ನಿಮ್ಮ ಜಾತಿ ಯಾವುದು ಅದನ್ನು ನಿಮ್ಮ ಜಾತಿಯನ್ನು ಅದರಲ್ಲಿ ಉಪಜಾತಿ ಉಪಜಾತಿ ಅಂತ ಅದರಲ್ಲಿ ಮೆನ್ಷನ್ ಮಾಡಬೇಕು ಹಂಗಾಗಿ ಇವತ್ತು ಸರ್ಕಾರ ಅದನ್ನು ಎಷ್ಟು ಜಾತಿ ಇದೆ ಎಷ್ಟು ಜನಾಂಗ ಇದೆ ಅನ್ನೋದನ್ನು ಕ್ರೋಢೀಕರಣ ಮಾಡೋದಕ್ಕೆ ಇವತ್ತು ಜಾತಿ ಗಣತೆ ಆರಂಭವಾಗಿದೆ ಹಂಗಾಗಿ ಇದರಲ್ಲಿ ನೀವು ಮಲಗೈ ಆಗಿದ್ದರೆ ವಲಿಯ ಅಂತಲೇ ನೀವು ಉಪಜಾತಿಯನ್ನು ವಲಿಯ ಅಂತಾನೆ ಮೆನ್ಷನ್ ಮಾಡಬೇಕು ಲೆಫ್ಟ್ ಅಂತ ಇದ್ದರೆ ಮಾದಿಗ ಕಮಿಟಿ ಆಗಿದ್ದರೆ ಮಾದಿಗೆ ಅಂತಲೇ ಮಾಡಲಿ ಗೋವಿ ಅಂದರೆ ಗೋವಿ ಕಮಿಟಿ ಅಂತ ಮಾಡಿ ಇದರಲ್ಲಿ ದಯವಿಟ್ಟು ಎಲ್ಲರೂ ಸಹ ತಪ್ಪದೆ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಗ್ರಾಮಸ್ಥರಿಗೆ ನಿಮ್ಮ ಗೊತ್ತಿರೋರಿಗೆ ಎಲ್ರಿಗೂ ಮಾಹಿತಿಯನ್ನು ಕೊಟ್ಟು ಮುಂದಿನ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ನಾವೆಲ್ಲ ಒಂದು ಈ ಎಚ್ಚೆತ್ತುಕೊಳ್ಳಬೇಕು ಎಲ್ರಿಗೂ ಒಂದು ಮಾಹಿತಿಯನ್ನು ಕೊಡಬೇಕು ತಪ್ಪದೆ ನಮ್ಮ ತಾಯಿ ಅಕ್ಕಂದರಲ್ಲಿ ಅಕ್ಕಂದ್ರಲ್ಲಿ ಅಣ್ಣಂದ್ರಲ್ಲಿ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ಕೊಳ್ತಾ ಮನವಿ ಮಾಡಿ ಈ ಪತ್ರಿಕೆ ಮುಖಾಂತರ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ನೀವು ವಲಯ ಅಂತ ಬರೆದ್ಬಿಟ್ರೆ ಬಿಟ್ರೆ ನಿಮ್ಗೆ ಏನು ಅವಮಾನ ಆಗಲ್ಲ ಆ ವಲಿಯ ಅನ್ನೋ ಪದ ಬರೆಸಿದ್ರೆ ಮುಂದಿನ ಪೀಳಿಗೆಗೆ ಅದು ಎಷ್ಟು ಉಪಯೋಗ ಆಗ್ತದೆ ಅನ್ನೋದು ಇದರಲ್ಲಿ ಪ್ರಾರಂಭದಲ್ಲಿ ಗೊತ್ತಾಗ್ತದೆ ಹಂಗಾಗಿ ದಯವಿಟ್ಟು ನೀವು ಆ ನಾವು ಕನ್ನಡ ನಾವು ತಿಮಿಳು ಅನ್ನೋ ಮಾತನ್ನು ಬಿಟ್ಬಿಡಿ ನಾವು ಈ ಕನ್ನಡ ತಮಿಳು ಅಂತ ಹಿಂಗ್ಕೊಂಡು ಹೋಗಿರೋದಕ್ಕೆ ನಾವು ಈ ಈ ಸ್ಥಾನದಲ್ಲಿ ನಿಂತಿರೋದು ನಾವು ಈಗ ನಮ್ಮ ಪರವಾಗಿ ಇದನ್ನೆಲ್ಲ ಬೇರೆ ಯಾರೋ ಒಬ್ರು ಉಪಯೋಗಿಸ್ಕೊಂಡು ನಮ್ಮ ತಮಿಳು ಕನ್ನಡ ಅಂತ ಇಂಗ್ಳಿಸ್ಕೊಂಡು ನಾವು ಎಲ್ಲಿಗೂ ಇಲ್ದಿರೋ ಕಡೆಗಣನೆ ಆಗಿದೀವಿ ಹಂಗಾಗಿ ದಯವಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ ನಾನು ನಮ್ಮ ತಾಯಂದ್ರಲ್ಲಿ ಅಕ್ಕಂದ್ರಲ್ಲಿ ವಿದ್ಯಾರ್ಥಿಗಳಲ್ಲಿ ನಾಯಕರಲ್ಲಿ ದಯವಿಟ್ಟು ನೀವು ವಲಯ ಅಂತಾನೆ ಬರೆಸಿ ಅವರು ಮಾದಿಗೆ ಅಂತಾನೆ ಕಮ್ಯುನಿಟಿ ಅವರು ಮಾದಿಗೆ ಅಂತ ಬರಸಲಿ ಭೋವಿ ಕಮ್ಯುನಿಟಿಯವ್ರ ಭೋವಿ ಅಂತಾನೆ ಬರ್ಸಲಿ ಅದರಲ್ಲಿ ಜಾತಿ ಜನಸಂಖ್ಯೆ ಅವರು ಎಷ್ಟು ಅಂತ ಗೊತ್ತಾಗಿ ಅದರ ಮೇಲೆ ನಮ್ಮ ಪೀಳಿಗೆಯ ಭವಿಷ್ಯ ನಿರ್ಧಾರವಾಗ್ತದೆ ಹಂಗಾಗಿ ಈ ರಾಜಕೀಯ ಈ ರಾಜಕೀಯ ಪಕ್ಷಗಳಲ್ಲಿರುವ ನಾಯಕರು ಯಾಕೆ ಇದ್ರ ಬಗ್ಗೆ ಪ್ರಚಾರ ಮಾಡ್ತಾ ಇಲ್ಲ ಬರೀ ಸಂಘಟನೆಯವರು ಯಾಕೆ ಸಂಘಟನೆಯವ್ರಿಗೆ ಮಾತ್ರ ಅನುಭವಿಸ್ತಾ ಇದು ಬಿಜೆಪಿ ನಲ್ಲಿ ಇರ್ಲಿ ಕಾಂಗ್ರೆಸ್ ಅಲ್ಲೇ ಇರಲಿ ದಳದಲ್ಲೇ ಇರ್ಲಿ ಮತ್ತೊಂದು ನಲ್ಲಿ ಇರಲಿ ಯಾಕೆ ನೀವು ಪ್ರಚಾರ ಮಾಡ್ತಾ ಇಲ್ಲ ದಯವಿಟ್ಟು ನೀವು ರಾಜಕೀಯದಲ್ಲಿ ಎಲ್ಲೇ ಇದ್ಕೊಳ್ಳಿ ನೀವು ನಿಮ್ಮ ಒಂದು ಕಡೆ ಪ್ರೆಸ್ ಮೀಟ್ ಮಾಡಿ ಜನಗಳಿಗೆ ಜಾಗೃತಿ ಮೂಡಿಸಿ ಜಾಗೃತಿ ಮೂಡಿಸಿ ಗೊತ್ತಿಲ್ಲದವ್ರು ಜನಕ್ಕೆ ನಾವು ಇದೇ ರೀತಿ ಮಾಡಬೇಕು ಮುಂದಿನ ಪೀಳಿಗೆಗೆ ನಾವು ಒಂದು ಆಧಾರವಾಗಿ ಜಾತಿ ನಿಂತ್ಕೊಳ್ತಾ ನಿಂತ್ಕೊಳ್ತದೆ ಅನ್ನೋ ಒಂದು ಮನಸ್ಸನ್ನು ಇಟ್ಕೊಂಡು ನೀವು ದಯವಿಟ್ಟು ನಮ್ಮ ಉಪಜಾತಿಯನ್ನು ವಲಯ ಅಂತಲೇ ಬರೆಸಿ ಮತ್ತೆ ಭೋವಿ ಕಮ್ಯು ಭೋವಿ ಕಮ್ಯುನಿಟಿಯವ್ರು ಭೋವಿ ಅಂತಲೇ ಬರೆಸಿ ಮತ್ತೆ ಮಾದಿಗ ಕಮ್ಯುನಿಟಿಯವರು ಮಾಜಿ ಅಂತಲೇ ಬರೆಸಿ ಅವರು ಎಚ್ಚೆತ್ಕೊಂಡಿದ್ದಾರೆ ಅವ್ರು ಯಾವುದೇ ಪಾರ್ಟಿನಲ್ಲಿರಲಿ ಅವರು ಪಬ್ಲಿಕಲ್ಲಿ ಬಂದು ನಿಂತ್ಕೊಂಡು ಹೇಳ್ತಾ ಇದ್ದಾರೆ ಈ ಕೆಲವರು ನಮ್ಮ ರೈಟ್ ಕಮ್ಯುನಿಟಿಯವರು ಅದು ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಒಲೆ ಅಂತ ಬರಸಿರೋ ಬರಸಿರೋ ಹೇಳೋದಕ್ಕೆ ಅವ್ರಿಗೆ ನಾಚಿಕೆ ಆಗ್ತದೆ ಅದನ್ನ ಅವರು ಪ್ರಚಾರ ಮಾಡ್ತಾ ಇಲ್ಲ ಈಗ ನೋಡ್ರಿ ಅವರು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಒಬ್ಬ ಮಾಜಿ ಸಚಿವರು ಮನೆ ಮನೆ ಹತ್ರ ಹೋಗಿ ಹೇಳ್ತಿ ಹೇಳ್ತಾರೆ ಅಂದರೆ ಇವ್ರಿಗೆ ನಾಚಿಕೆ ಆಗ್ಬೇಕು ನಮ್ಮ ರೈಟ್ ಕಮ್ಯುನಿಟಿಯವ್ರ್ಗೆ ಏನು ಇವ್ರಿಗೆ ಉಮ್ಮನ ಏನು ಈಗ ನಾವು ಮಾತಾಡಿದ್ರೆ ಮುಂದೆ ನಮ್ಮ ಮಕ್ಕಳಿಗೆ ಭವಿಷ್ಯಕ್ಕೆ ಒಳ್ಳೇದಾಗಲ್ವಾ ಯಾಕೆ ನೀವು ಇಂಜೇರಿತೀರಾ ಶಾಸಕರು ಅಷ್ಟೇ ದಯವಿಟ್ಟು ಶಾಸಕರಲ್ಲಿ ಮನವಿ ನೀವು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮಾಹಿತಿಯನ್ನು ಜನಗಳಿಗೆ ನೀಡಬೇಕಂತ ಹೇಳ್ತಾ ನಿಮ್ಮಲ್ಲಿ ಎಲ್ಲರಲ್ಲೂ ಈ ತಾಲೂಕಿನ ಜನತೆ ಈ ರಾಜ್ಯದ ಜನತೆಯಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡಿಕೊಳ್ತಾ ನಮ್ಮ ಉಪ ವಲಿಯ ವಲಯ ಅಂತಲೇ ನೀವು ಪಕ್ಕದಲ್ಲಿ ಬರೆಸಿ ಮತ್ತೆ ರೈ ಲೆಫ್ಟ್ ಕಮ್ಯುನಿಟಿಯವರು ಅವರು ಯಾವ ಜಾತಿ ಅಂತ ಅವ್ರು ಬರೆಸ್ತಾರೆ ಬೋವಿ ಕಮ್ಯುನಿಟಿಯವರು ಬೋವಿ ಅಂತಲೇ ಬರೆಸಲಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಭೇ ಜೈ ಭಾರತ್ ಆತ್ಮೀಯ ಮಿತ್ರರೇ ಏನಿವತ್ತು ಇಂಟರ್ನ ಇಂಟರ್ನಲ್ ಒಂದು ಇದು ರಿಸರ್ವೇಷನ್ ಬಗ್ಗೆ ಇವತ್ತು ಈ ಜಾತಿ ಏನಿವತ್ತು ಉಪಜಾತಿಗಳ ಬಗ್ಗೆ ಉಪಜಾತಿಗಳ ಬಗ್ಗೆ ಈಗಾಗಲೇ ಜಾತಿ ಜನಗಣತಿ ಆಗ್ತಾಯಿದೆ ಆ ಜಾತಿ ಜನಗಣತೆಯಲ್ಲಿ ಇಲ್ಲಿ ಏನು ಆಗಿದೆ ಅಂದರೆ ಎಷ್ಟು ಈ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಎಸ್ಸಿ ಪಟ್ಟಿಯಲ್ಲಿದ್ದಾರೆ ಅನ್ನೋದನ್ನು ಮುಖ್ಯ ಆಗ್ತದೆ ಹಾಗಾಗಿ ಈ ಜಾತಿ ಜನಗಣತಿಗೆ ನಮ್ಮ ಮನೆ ಹತ್ರ ಬಂದಾಗ ದಯವಿಟ್ಟು ಬಲಗೈ ಕಮ್ಯುನಿಟಿ ಅವರಾಗಿರ್ಬೋದು ತಮಿಳು ಮಾತಾಡೋ ಆಗಬಹುದು ಅಥವಾ ಕನ್ನಡ ಮಾತಾಡೋರು ಅಂದರೆ ಮಗ್ಗದವರು ಮಗ್ಗದ ವಲಯ ಅಂತಾರೆ ತಮಿಳು ಅವ್ರಿಗೆ ತಮಿಳು ವಲಯ ಅಂತಾರೆ ಅಂದರೆ ನಾವೆಲ್ಲನೂ ಬಂದ್ಬಿಟ್ಟು ರೈಟ್ ಕಮ್ಯುನಿಟಿ ಆಗಿರೋದ್ರಿಂದ ನಾವು ವಲಯ ಅಂತಲೇ ಸೇರಿಸಬೇಕಾಗ್ತದೆ ಉಪಜಾತಿನಲ್ಲಿ ಆ ಒಂದು ವಲಯ ಅಂತಲೇ ನಾವು ಅಲ್ಲಿ ಬರೆಸ್ಬೇಕಾಗ್ತದೆ ಹಾಗಾಗಿ ದಯವಿಟ್ಟು ನನ್ನ ಮಾಧ್ಯಮ ಮಿತ್ರರಲ್ಲಿ ಕೇಳೋದೇನೆಂದರೆ ಈ ಒಂದು ಅವಾರ್ನೆಸ್ಸನ್ನು ನಾವು ಪ್ರತಿ ಊರು ಊರಲ್ಲೂ ಗ್ರಾಮ ಗ್ರಾಮದಲ್ಲೂ ಸಹ ನಾವು ಪ್ರತಿಯೊಂದು ತಾಲೂಕುಗಳಲ್ಲೂ ಸಹ ನಾವು ಹಂಚ್ಕೊಳ್ಬೇಕಾಗ್ತದೆ ಜೊತೆಗೆ ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದರೆ ಇಲ್ಲಿ ಕೆಲವು ಏನೋ ನಮ್ಮ ಕ್ರಿಶ್ಚಿಯನ್ ಇದ್ದಾರೆ ಆ ಕ್ರಿಶ್ಚಿಯನ್ನರು ಇದುವರೆಗೂ ಆ ಧರ್ಮಕ್ಕೆ ಮತಾಂತ್ರ ಆಗಿರಲ್ಲ ಸೊ ಹಾಗಾಗಿ ಅವರೇನಾಗಿರ್ತಾರೆ ಎಸ್ಸಿನಲ್ಲಿರೋರು ಎಸ್ ಆಗಿರ್ತಾರೆ ಅವರೂ ಸಹ ಏನು ಎಸ್ಸಿ ಪಟ್ಟಿಗೆ ಬಂದಿರತಕ್ಕಂಥವರು ವಲಯ ಅಂತಿದ್ರೆ ವಲಯ ಅಂತಲೇ ಸೇರಿಸಿದ್ರೆ ಮಾತ್ರ ಈ ಒಂದು ಬಣ ಒಂದು ಪ್ರೇಜನ ಅವ್ರಿಗೆ ಸಿಕ್ಕುತ್ತೆ ಇಲ್ಲಾಂದ್ರೆ ಇಲ್ಲ ಜೊತೆಗೆ ಬೌದ್ರಷ್ಟೇ ಅಲ್ಲಿ ನಾವು ಎಸ್ ಸಿ ಪಟ್ಟಿನಲ್ಲೇ ಇರೋದ್ರಿಂದ ನಾವು ಸಹ ವಲಯ ಅಂತಲೇ ಮೆನ್ಷನ್ ಆಗಬೇಕಾಗ್ತದೆ ಸೊ ಹಾಗಾಗಿ ಇದೊಂದು ಇದಾಗಿದೆ ಸೊ ಈ ಒಂದು ಅವರ್ನೆಸ್ಸನ್ನು ನಾವು ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ಸಹ ನಾವು ಹಂಚ್ಕೊಳ್ಬೇಕು ಮತ್ತು ನನ್ನ ಎಲ್ಲ ತಾಲ್ಲೂಕಿನಲ್ಲಿರ್ತಕ್ಕಂಥ ಸಂಘಟನೆಗಳ ಕಾರ್ಯಕರ್ತರಲ್ಲಿ ಕೇಳೋದೇನೆಂದರೆ ಪ್ರತಿಯೊಂದು ಗ್ರಾಮ ಗ್ರಾಮಕ್ಕೆ ತೆರಳಿ ಈ ಒಂದು ಅವೇರ್ನೆಸ್ಸನ್ನು ಕೊಡಿ ಪ್ರತಿಯೊಬ್ಬರು ಸಹ ನಮ್ಮ ಈ ಜಾತಿ ಜ ಜನಗಣತಿಯಲ್ಲಿ ಒಂದು ಏನು ಇವತ್ತು ಆಗ್ತಾ ಇದೆ ಅದರಲ್ಲಿ ಆ ಕಾಲಂನಲ್ಲಿ ದಯವಿಟ್ಟು ಅದನ್ನು ಸೇರಿಸಬೇಕಾಗ್ತದೆ ಆಮೇಲೆ ಇನ್ನೊಂದು ಏನಂದರೆ ಕೆಲವು ಬಾಡಿಗೆ ಮನೆಯಲ್ಲಿ ಸಿ ಅಂತ ಹೇಳ್ಕೊಳಕ್ಕೆ ಅವನ್ನ ಪಡ್ತಾ ಇದ್ದಾರೆ ಎಸ್ ಸಿಗಳಾಗಿದ್ದರೂ ಸಹ ಬೇರೆ ಕಡೆಯಿಂದ ಬಂದಂಥವರು ಕಾರಣ ಏನಂದರೆ ಬಾಡಿಗೆ ಮನೆ ಕೊಡೋದಿಲ್ಲ ಅಂತ ಕಾರಣಕ್ಕೆ ನಾನು ರೆಡ್ಡಿ ನಾನು ಗೋಡ ನಾನು ಲಿಂಗಾಯಿತ ಅಂತ ಹೇಳ್ಕೊಳ್ತಾ ಇದ್ದಾರೆ ದಯವಿಟ್ಟು ನಿಮ್ಮ ಜಾತಿಯನ್ನು ನೀವು ಯಾವತ್ತು ಮುಂಚಿಟ್ಕೋಬೇಡಿ ಆ ಜಾತಿ ಜನಗಣತಿಗೆ ಬಂದಾಗ ನಿಮ್ಮ ಮೂಲ ಜಾತಿ ಏನಿದೆ ಆ ಜಾತಿಯನ್ನು ಹೇಳಿ ಆ ಜಾತಿಗೆ ಸಂಬಂಧಪಟ್ಟಂಥ ಜಾತಿ ಗಣತಿ ಇವತ್ತು ಯಾರಾಗ್ತದೆ ಅದಕ್ಕೆಲ್ಲ ಸಹಕರಿಸಿ ಅಂತ ಕೇಳ್ತಾ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಮತ್ತು ನನ್ನ ಸಂಘಟನೆಯ ಎಲ್ಲ ಕಾರ್ಯಕರ್ತರು ವಂದಿಸ್ತಾ ಜೈ ಭೀಮ್ ಜೈ ಭಾರತ್ ಪ್ರೀತಿಯ ಹೋರಾಟ ಸಮಿತಿ ನಾಯಕರುಗಳೇ ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ಅದನ್ನಾಗಿ ಸ್ವಾಗತವನ್ನು ಕೋರ್ತ ರಾಜ್ಯದಲ್ಲಿ ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಜನಾಂಗವಾರು ಜನಗಣತಿ ಏನು ನಡೀತದೆ ಜನಾಂಗವಾರು ಜನಗಣತಿಯನ್ನು ಮನೆ ಮನೆಗೆ ಇವತ್ತು ಬಂದು ಆ ಜನಗಣತಿ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸರಿಯಾಗಿರ್ತಕ್ಕಂಥ ಮಾಹಿತಿ ಕೊಡೋದಕ್ಕೆ ಇವತ್ತು ನಾವು ಮಾಧ್ಯಮದ ಮುಖಾಂತರ ಈ ಸಂದೇಶವನ್ನು ಕೊಡಲಿಕ್ಕೆ ನಾವು ಈ ಸಭೆಯನ್ನು ಕರೆದು ಮಾಧ್ಯಮದ ಮುಖಾಂತರ ಸಂದೇಶವನ್ನು ಕೊಡ್ತೀವಿ ಬಂಧುಗಳೇ ಮುಂದಿನ ಜನಾಂಗದ ಭವಿಷ್ಯಕ್ಕಾಗಿ ಮುಂದಿನ ಪೀಳಿಗೆಗೆ ಭವಿಷ್ಯಕ್ಕಾಗಿ ಇವತ್ತು ನಾವು ಏನು ಕನ್ನಡ ದಲ್ತರಾಗಿರ್ಬೋದು ತೆಲುಗು ದಲ್ತರಾಗಿರ್ಬೋದು ತಮಿಳು ದಲ್ತರಾಗಿರ್ಬೋದು ಇನ್ನು ಇತರೆ ಜನಾಂಗವಾರು ಜಾತಿಗಳೇನಿದ್ದಾವೆ ಇದು ಆ ಸಂಖ್ಯೆ ನಲವತ್ತು ನಾಲ್ಕು ಬ ಪಾಯಿಂಟ್ ಮೂರು ಅಂತಕ್ಕಂಥದ್ರಲ್ಲಿ ಇಡೀ ರಾಜ್ಯಾದ್ಯಂತ ರೈಟ್ ಕಮ್ಯುನಿಟಿ ಎಂದರು ಬಲಗೈ ಜನಾಂಗದವರು ವಲಯ ಆ ನಮೂದಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಮನವಿ ಹಾಗಾಗಿ ಸರಿಯಾಗಿ ಗೊಂದಲಗಳಿಗೆ ಅದಕ್ಕೆ ಆಸ್ಪದ ಕೊಡದೆ ನೀವು ಆ ನಲವತ್ನಾಲ್ಕು ಪಾಯಿಂಟ್ ಮೂರು ಕ್ರಮ ಸಂಖ್ಯೆಯಲ್ಲಿ ವಲಯಾಂತನ ಮೆನ್ಷನ್ ಮಾಡಬೇಕಂತೇಳಿ ನಮ್ಮ ಮನವಿ ಬಂಧುಗಳೇ ಜೈ ಬಿ ನಮೋ ಬುದ್ಧಾಯ ಭಾಗದಲ್ಲಿ ಇವತ್ತು ಆನೆ ಭಾಗದಲ್ಲಿ ನಾವು ದಲಿತ ಮತ್ತು ಪ್ರಗತಿಪರ ಒಕ್ಕೂಟಗಳಿಂದ ಇವತ್ತು ನಾವು ಒಂದು ತುರ್ತು ಸಭೆಯನ್ನು ಕರೆದು ಇವತ್ತು ಒಂದು ಸಭೆಯನ್ನು ಕರೆದಿದ್ದೀವಿ ಆ ಸಭೆಗೆ ಬಂದಿರುವಂಥ ಮಾಧ್ಯಮ ಮಿತ್ರವೇ ಹಾಗೂ ಇಡೀ ಕರ್ನಾಟಕದ ಎಲ್ಲ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಮತ್ತು ದಲಿತ ಹೋರಾಟಗಾರ ಮತ್ತು ಇಡೀ ಕರ್ನಾಟಕದಲ್ಲಿರೋಂಥ ದಲಿತ ಜನಾಂಗ ಏನಿದೆ ಇವತ್ತು ಇವತ್ತು ಜಾತಿ ಜನಗಣತಿ ಮಾಡಬೇಕಂತ ಹೇಳಿ ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಆದೇಶ ಹೊರಡಿಸಿದೆ ಕಾರಣ ಇಷ್ಟೇ ಕರ್ನಾಟಕದಲ್ಲಿ ಒಂದು ಕೋಟಿ ಎಂಟು ಲಕ್ಷ ಜನ ದಲಿತರಿದ್ದಾರೆ ಆ ದಲಿತರಲ್ಲಿ ನಾವು ಹೆಚ್ಚಿಗೆ ಇದ್ದೀವಿ ಎಡಗೈನವರು ಹೆಚ್ಚಿಗೆ ಇದ್ದೀವಿ ಬಲಗೈ ಹೆಚ್ಚಿಗೆ ಇದ್ದೀವಿ ಇದು ಬೇರೆ ಬೇರೆ ಸಮುದಾಯ ಕಡಿಮೆ ಇದೆ ಅಂತ ಹೇಳಿ ಇವತ್ತು ಗೊಂದಲ ಸೃಷ್ಟಿಯಾಗ್ಬಿಟ್ಟು ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ ಹಾಗಾಗಿ ಇನ್ನೂ ಲೆಕ್ಕ ಸಿಕ್ಕಿಲ್ಲ ಹಾಗಾಗಿ ಅದರಲ್ಲಿ ಒಂದು ಕೋಟಿ ಎಂಟು ಲಕ್ಷ ಅಂತ ಹೇಳ್ತಾ ಇದ್ದಾರೆ ಅದರಲ್ಲಿ ಬೇರೆ ಬೇರೆ ಸಮುದಾಯದಲ್ಲಿನೂ ಬೇರೆ ಬೇರೆ ಜನಾಂಗದಲ್ಲಿ ಕೂಡ ಅವ್ರಿಗೆ ಗೊತ್ತಿಲ್ದಿರೋ ವಿದ್ಯಾಭ್ಯಾಸ ಇಲ್ದಿರೋ ಸೇರಿಸ್ಬಿಟ್ಟಿದ್ದಾರೆ ಓವಿ ಸಮುದಾಯವೇ ಬೇರೆ ಸಮುದಾಯಗಳಲ್ಲಿ ಇವತ್ತು ಎರಡು ಲಕ್ಷ ಜನ ಸಪ್ರೇಟ್ ಸೇರಿಸಿದೆ ಈಗ ಬೇರೆ ಬೇರೆ ಸಮುದಾಯ ಈಗ ಏನಿದೆಯಾ ದಲಿತ ಸಮುದಾಯದಲ್ಲಿ ನೂರೊಂದು ಹಕ್ಕು ಜನಾಂಗ ಏನಿದೆ ಅದರಲ್ಲಿ ಬೇರೆ ಬೇರೆ ಸಮುದಾಯದಲ್ಲೂ ಸೇರ್ಕೊಂಡ್ಬಿಟ್ಟಿದ್ದಾರೆ ಯಾಕಂದರೆ ಅವ್ರು ವಿದ್ಯಾವಂತರಲ್ಲ ಅದು ಓದು ಬರೋ ಗೊತ್ತಿಲ್ಲದಿರೋ ಟೈಮಲ್ಲಿ ಬರೆಸ್ಬಿಟ್ಟವ್ರು ಎರಡು ಸಾವಿರದ ಹನ್ನೊಂದರಲ್ಲಿ ಹಾಗಾಗಿ ಮತ್ತೆ ಜಾತಿ ಜನಗಣತಿ ಮಾಡಬೇಕಂತ ಈಗ ಹೊರಟಾಗ ಅದೇ ರೀತಿಯಲ್ಲಿ ಗೊಂದಲೇ ಇದ್ದಾಗ ಈಗ ಸುಪ್ರೀಂ ಕೋರ್ಟು ಒಂದು ಆದೇಶ ಮಾಡಿದೆ ಈಗ ಒಳ ಮೀಸಲಾತಿ ಮಾಡಲೇಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಅದರಂತೆ ಇವಾಗ ಈ ಯಾವುದೇ ಜಾತಿಯಲ್ಲಿ ಯಾವುದೇ ಸಮುದಾಯದಲ್ಲಿ ಇವಾಗ ಅದಕ್ಕೆ ತಲೆಬಾಗಿ ಇವತ್ತು ನಾವು ಒಳ ಮೀಸಲಾತಿ ಮಾಡಲೇಬೇಕಾಗುತ್ತೆ ಹಾಗಾಗಿ ಸಿದ್ದರಾಮಯ್ಯನವರು ಜಸ್ಟಿಸ್ ಸದಾಶಿವ ನಾಗಮೋಹನ್ ದಾಸ್ ಅವರಿಗೆ ವಹಿಸಿದ್ದಾರೆ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಜನಗಣತಿ ನಡೀತಾ ಇದೆ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಶುರುವಾಗಿ ಈಗ ಹದಿನೇಳನೇ ತಾರೀಕು ಜನಗಣತಿ ನಡೀತಾ ಇದೆ ಜನಗಣತಿಯಲ್ಲಿ ಇವತ್ತು ಪ್ರತಿಯೊಬ್ಬರೂ ಒಂದೊಂದು ಮನೆ ಮನೆಗೆ ತಾಲೂಕು ಜಿಲ್ಲಾ ತ ಪಂಚಾಯಿತಿ ಪಟ್ಟಣ ಪಂಚಾಯತಿ ಇರ್ಬೋದು ತಾಲೂಕು ಪಂಚಾಯತಿ ಇರ್ಬೋದು ಗ್ರಾಮ ಪಂಚಾಯತಿ ಇರ್ಬೋದು ಈಗ ಮನೆ ಮನೆ ಹತ್ರ ಇವತ್ತು ಒಂದು ಸರ್ವೆ ಬರ್ತಾ ಇದ್ದಾರೆ ಶಿಕ್ಷಕರು ಮತ್ತು ಅಂಗನವಾಡಿ ಕಾಯ ಕಾರ್ಯಕರ್ತರು ಎಲ್ಲ ಸೇರಿ ಇವತ್ತು ಮನೆ ಮನೆ ಹತ್ರ ಬಂದು ಸರ್ವೆ ಮಾಡಿ ಯಾವ ಯಾವ ಜಾತಿ ಎಷ್ಟಿದೆ ಗೊಂದಲ ಆಗ್ತಾಯಿದೆ ಒಂದೊಂದು ಜಾತಿ ಒಂದೊಂದು ಗೊಂದಲ ಆಗ್ತಾರೆ ಅಂದ್ರೆ ಅವ್ರಿಗೆ ಇದುವರೆಗೂ ಲೆಕ್ಕ ಸಿಕ್ಕಿಲ್ಲ ಹಾಗಾಗಿ ಈಗ ಪರಿಪೂರ್ಣ ಲೆಕ್ಕ ಕೊಡಬೇಕಾಗುತ್ತೆ ಹಾಗಾಗಿ ಮನೆ ಮನೆ ಹತ್ರ ಇದ್ದಾರೆ ಯಾವುದೇ ಸಮುದಾಯ ಇರ್ಬೋದು ಕರ್ಚ ಕರ್ಮ ಲಂಬಾಣಿ ಗೋವಿ ಬಂಜಾರ ಲೆಫ್ಟ್ ಇರ್ಬೋದು ರೈಟ್ ಇರ್ಬೋದು ನೂರೊಂದು ಜೇತಿನಲ್ಲಿ ಯಾವುದೇ ಸಮುದಾಯ ಆಗಿರ್ಬೋದು ಆ ಸಮುದಾಯಕ್ಕೆ ಗೊತ್ತಿಲ್ಲ ಅಂದರೆ ಪಕ್ಕದ ಸಮುದಾಯ ಯಾರಿದ್ದಾರೆ ಅವರು ಇಂಥ ಸಮುದಾಯಕ್ಕೆ ಸೇರಿದವರು ಇವರು ಇಂಥ ಸಮುದಾಯಕ್ಕೆ ಸೇರಿದ್ದಾರೆ ಅಂತ ಹೇಳಿ ನಿಖರವಾಗಿ ಅದನ್ನು ಗುರುತಿಸ್ಕೊಡ್ಬೇಕು ಗುರುತಿಸ್ಕೊಟ್ರೆ ಈ ಸಾರಿ ಲೆಕ್ಕ ಪರ್ಫೆಕ್ಟಾಗಿ ಸಿಗುತ್ತೆ ಹಾಗಾಗಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರೋದನ್ನು ಹದಿನೈದು ವರ್ಷದಿಂದ ಯಾಕಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿರೋದು ಮತ್ತೆ ಆಗಿಲ್ಲ ಸುಮಾರು ಗೊಂದಲಗಳು ಈ ಪಾರ್ಟಿ ಬಂದಾಗ ಅವ್ರ ಗೊಂದಲ ಮಾಡೋದು ಈ ಕಾಂಗ್ರೆಸ್ ಬಂದಾಗ ಇವ್ರ ಗೊಂದಲ ಬಿ ಜೆ ಪಿ ಬಂದಾಗ ಅವ್ರ ಗೊಂದಲ ಜೆ ಡಿ ಎಸ್ ಬಂದಾಗ ಇವ್ರ ಅಸ್ತಿತ್ವ ಉಳಿಸ್ಕೊಂಡೇನೆ ನಮ್ಮ ಸಮುದಾಯಗಳನ್ನ ಬಿಟ್ಟು ಅವ್ರು ಇಷ್ಟ ಬಂದಂಗೆ ಆಟ ಆಡ್ಕೊಂಡು ಹೋಗ್ಬಿಟ್ರು ಈಗ ಈಗ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಬಂದಿದೆ ಇದು ಅವರು ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ತಾರೆ ಅಂತ ಹೇಳಿಬಿಟ್ಟು ಇಡೀ ರಾಜ್ಯ ಪೂರ್ತಿ ಒಂದು ಕನಸನ್ನು ಇಟ್ಕೊಂಡಿದ್ದಾರೆ ಕನಸು ಕಟ್ಕೊಂಡಿದ್ದಾರೆ ಈಗ ಅವರು ಎಲ್ಲರಿಗೂ ನ್ಯಾಯ ಸಿಗೋ ರೀತಿಯಲ್ಲಿ ಅವರು ವರದಿಯನ್ನು ಕೊಡ್ತಾರೆ ಅಂತ ಹೇಳಿ ಇವಾಗ ಅದನ್ನು ನಾವು ನಂಬಿಕೆ ಇಟ್ಕೊಂಡು ಈಗ ಎಲ್ಲ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಾ ಇರೋದ್ರಿಂದ ನಮ್ಮ ತಾಲೂಕಿನಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನಾಯಕರು ಇರೋದರಿಂದ ವಿದ್ಯಾವಂತರು ಇರೋದ್ರಿಂದ ಹೋರಾಟಗಾರರು ಇರೋದ್ರಿಂದ ನಾವು ಜಾಗೃತಿ ಮೂಡಿಸ್ಬೇಕಂತ ಹೇಳಿ ಇವತ್ತು ನಾವು ಒಂದು ಸಭೆಯನ್ನು ಕರೆದು ಇಡೀ ತಾಲೂಕು ಉದ್ದಕ್ಕೂ ಮನೆ ಮನೆಗೂ ಹಂಚುವ ರೀತಿಯಲ್ಲಿ ತಿಳುವಳಿಕೆ ಹೇಳುವ ರೀತಿಯಲ್ಲಿ ಇವತ್ತು ನಾವು ಒಂದು ಸಭೆಯನ್ನು ಕರೆದು ಇವತ್ತು ಮಾಧ್ಯಮ ಮೂಲಕ ಹಂಚ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಹಾಗಾಗಿ ಎಲ್ಲ ಸ್ನೇಹಿತರು ಮನೆ ಮನೆಗೆ ಯಾರು ಬರ್ತಾರೋ ಅವ್ರಿಗೆ ಕುಂತು ಜೊತೆಯಲ್ಲಿ ನಿಂತು ಅವರ ಅವರು ಗುರುಸಿಕೊಡ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಜೈ ಭೀಮ್ ದೈವಿ ಕೋಮಾರ್ ಎಲ್ಲರಿಗೂ ಜೈ ಭೀಮ್ ಏನೇ ಇವತ್ತು ಆನೆಕಲ್ ತಾಲೂಕಲ್ಲಿ ಕರ್ನಾಟಕ ಜನಸಂಘರ ಸಮಿತಿ ಹೋರಾಟಗಾರರು ನಾವು ಮಾಧ್ಯಮದವ್ರನ್ನ ಕರೆದಿದ್ದೀರಿ ಏನಕ್ಕೆ ಇವತ್ತು ಕರೆದಿದ್ದೀರಿ ಅಂದರೆ ಕರ್ನಾಟಕ ಸರ್ಕಾರ ಏನು ಇವತ್ತು ಜನಗಂಟೆ ಓಡಿಸಿದಾರೋ ಅದರ ವಿಚಾರವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಯಾಕೆ ಕರೆದಿದ್ದೀರ ಅಂದರೆ ಎಸ್ ಟಿ ಎಸ್ ಟಿನಲ್ಲಿ ಇವತ್ತು ಮಾಧ್ಯಮ ಮುಖಾಂತರವಾಗಿ ನಾವು ಹೇಳಿಕೆ ಇದ್ದೀರಿ ರಾಜ್ಯಾದ್ಯಂತ ಇವತ್ತು ಏನು ರೈಟು ಲೆಫ್ಟು ಅಂದ್ಬಿಟ್ಟು ಇದ್ದೀರೋ ಅದಕ್ಕೆ ನಾವು ಇವತ್ತು ಜನಗಂಟೆ ಮನೆ ಮನೆಗೂ ಬಂದು ಜಾತಿನ ಯಾವ ಜಾತಿ ಅಂದ್ಬಿಟ್ಟು ನಾವು ಹೇಳಿಕೆ ಕೊಡಬೇಕು ನಾವು ಮಾದಿಗ ಸಮುದಾಯದವರೇ ಜಾತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ ಹೊರತು ನಮ್ಮ ಒಲೆಯೋರು ಅಂದ್ಬಿಟ್ಟು ಹೇಳ್ಕೊಳಕ ನಮ್ಮೂರಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೊಡ್ತಾಯಿಲ್ಲ ಅದಕ್ಕೆ ನಾವು ಇವತ್ತು ಏನು ಹಳ್ಳಿಗಳಲ್ಲಿ ಒಲೆರಂತ ಕೊಡ್ರಿ ಮಾದಿಗರು ಕೊಡ್ರಿ ಒಡ್ರಂತಲೇ ಕೊಡ್ರಿ ಇವತ್ತು ನಮ್ಮವರು ಏನಾಗಿದ್ದಾರೆ ದಲಿತರು ಅಂದ್ಬಿಟ್ಟು ಇವತ್ತು ನ ದಲಿತರಂತ ಹೇಳ್ಕೊಳಕ್ಕೆ ನಾಚಿಕೆ ಪಟ್ಟು ಇವತ್ತು ಕ್ರಿಶ್ಚಿಯನ್ಗೋಗಿ ಸೇರ್ಕೊಂಡವ್ರೆ ಕ್ರಿಶ್ಚಿಯನ್ನಲ್ಲಿ ಹೋಗಿ ಮೇಲೆ ಕ್ರಿಶ್ಚಿಯನ್ನಲ್ಲಿ ಏನು ಆಪ್ಷನ್ ಇದೆ ಅದು ತಗೊಬೇಕು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಏನು ಮೀಸಲಾತಿ ಕೊಟ್ಟಿದ್ದಾರೋ ಅದನ್ನು ದುರುಪಯೋಗ ಪಡಿಸ್ಕೊತವ್ರೆ ಕ್ರಿಶ್ಚಿಯನ್ಗೋಗಿ ಈ ಎಸ್ ಎಸ್ ತಿಂಗ್ಳು ಹೋಗ್ಬಿಟ್ಟು ಹೋಗಿ ಸೇರ್ಕೊಂಡವ್ರೆ ಯಾಕೆ ಸೇರ್ಕೊಂಡವ್ರೆ ಅಂದರೆ ನಮ್ಮ ಜಾತಿನ ಮಾದಿಗರು ಮ ಒಲೆಯವರು ಒಡ್ರು ಅನ್ಬಿಟ್ಟು ಹೇಳ್ಕೊಳಕ ಅವ್ರ ಬೇಜಾರು ಅದಕ್ಕೆ ಹೋಗಿ ಕ್ರಿಶ್ಚಿಯನ್ ಕನ್ವರ್ಟ್ ಆಗೋಲ್ಲ ಕ್ರಿಶ್ಚಿಯನ್ ಕನ್ವರ್ಟ್ ಆದಮೇಲೆ ನಮ್ಮ ಜಾತಿನಲ್ಲಿ ಯಾಕಪ್ಪ ನೀವು ಮೀಸಲಾತಿಗಳ ಸ್ಕಾಲರ್ಶಿಪ್ ತಗೊತೀರಾ ಆಮೇಲೆ ಲೋನ್ಗಳು ಯಾಕೆ ತಗೊತೀರಾ ಎಸ್ ಸಿ ಎಸ್ ಟಿ ಮೀ ಮೀಸಲಾತಿಗಳು ಯಾಕೆ ತಗೊತೀರಾ ತಗೊಂಡು ಬಿಟ್ಬಿಡ್ರಿ ಅದೇನು ಕ್ರ ಕ್ರಿಶ್ಚಿಯನ್ನ ಕೊಡ್ತಾರ ಅದು ತಗೊಳ್ರಿ ನಮ್ಮ ಸಮುದಾಯದಲ್ಲೇ ನೀವು ಯಾಕೆ ತಗೊತೀರಾ ಅದಕ್ಕೆ ನಾವು ಹೇಳೋದು ಇಷ್ಟೇನೇ ಏನೋ ಯಾವ ಜಾತಿ ಇದೆಯೋ ಅದೇ ಜಾತಿನನ್ನು ಹೊಲೆಯೋರು ಅಂದರೆ ಒಲೆಯರೇ ಕೊಡ್ರಿ ಮಾದಿಗರು ಅಂದರೆ ಅಂತ ಕೊಡ್ರಿ ಅಂದ್ಬಿಟ್ಟು ಹೇಳಿಕೆಯನ್ನು ಕೊಡೋಕೆ ನಾವು ಮಾಧ್ಯಮ ಮುಖಾಂತರವಾಗಿ ತಿಳಿಸ್ತಾ ಇದ್ದೀವಿ ಜೈ ಜಯ ಕರ್ಣ ಮೂಲ ಎಲ್ಲ ನಾವು ಏನು ಒಲೆಯರಂಥ ಮತ್ತು ಮಾದಿಗರಂಥ ಎಡಗೈ ಮತ್ತು ಬಲಗೈ ಅಂತ ಹೇಳಿ ಮೂಲ ನಾವು ಎಲ್ಲ ಗ್ರಾಮಗಳಲ್ಲಿ ಮತ್ತು ಎಲ್ಲ ರಾಜ್ಯದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಭಾರತ ದೇಶದಲ್ಲಿ ಎಲ್ಲರೂ ಒಲೆಯರಂತ ಕರೆದು ಮತ್ತು ವಲೆಯರಂತನೇ ಹೆಸರು ಸೇರಿಸಬೇಕಂತ ನಾವು ಮನವಿ ಮಾಡಿ ಜಾತಿ ಜನಗಣತೆ ಕಾರ್ಯಕ್ರಮವನ್ನು ನಮ್ಮ ಪ್ರಗತಿಪರ ಹೋರಾಟಗಳ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಎಲ್ಲರೂ ಅವರವರ ಜಾತಿಗಳನ್ನು ನಿಮ್ಮ ಮನೆಗಳ ಹತ್ರ ಎಲ್ಲ ಬಂದು ಕೇಳ್ತಾರೆ ನೀವು ಯಾವ ಜಾತಿ ಏನು ಅಂತ ಹೇಳಿದಾಗ ನೀವು ಒಲೆಯರಾಗಿದ್ದರೆ ಒಲೆಯರು ಮಾದಿಗರಾಗಿದ್ದರೆ ಮಾದಿಗರು ಯಾವುದು ನಿಮ್ಮದು ಕಮ್ಯುನಿಟಿ ಇರ್ತದೋ ಅಂತ ಅದನ್ನೆಲ್ಲ ನೀವು ದೃಢಪಡಿಸಿ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕಂತೇಳಿ ನಾವು ಹೇಳ್ಕೊಂತ ಇದ್ರಿ.